ಮಾಡ್ತಾರೆ. ಓ, ನಮ್ಮ ಜಾತಿಯವಂತ ಸೀಟ್ ಕೊಡ್ತಾರ? ಜಾತಿಯವರೇ ಒಂದು ಇಂಜಿನಿಯರಿಂಗ್ ಕಾಲೇಜ್ ಓಪನ್ ಮಾಡ್ತಾರೆ. ಓ, ನಮ್ಮ ಜಾತಿಯವರು ಕೊಡ್ತಾರ? ಅಲ್ಲಿದ್ರೆ ಪುನಃ ರೂಪಿಸಿದ್ದೇವೆ ಅಂತ ಹೇಳಿದ್ರೆ ನಮ್ಮ ಕಣ್ಣೆದುರೇ ದೋಚ್ತಾ ಇದ್ದಾರೆ ಅವರು. ಆದರೂ ನಾವು ಅವರನ್ನೇ ಪೂಜಿಸ್ತಾ ಇರ್ತೇವೆ. 2019ರ ಲೋಕಸಭೆ ಎಲೆಕ್ಷನ್ ಅಲ್ಲಿ ಸಣ್ಣ ಪುಟ್ಟ ಕ್ರಿಮಿನಲ್ಗಳಲ್ಲ ಅವರು ಮಾಡಿದ ಆರೋಪ ಇದೆ. ಅಂತವರು ಪಾರ್ಲಿಮೆಂಟ್ ಅಲ್ಲಿ ಕೂತು ಕ್ರಿಮಿನಲ್ ಆರೋಪ ಇದೆ ಅವರ ಮೇಲೆ. ಇವರು ನಮ್ಮ ಶಿಕ್ಷಣದ ಬಗ್ಗೆ, ಇವರು ನಮ್ಮ ಆರೋಗ್ಯದ ಬಗ್ಗೆ, ಇವರು ನಮ್ಮ ಕಾರ್ಮಿಕ ನೀತಿ ಬಗ್ಗೆ ಪಾಲಿಸಿ ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವ 75 ವರ್ಷ ಆಯಿತು, ನಾವು ಇವತ್ತು ಕೂಡ ಇದರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ನಾವು ಕ್ರಿಮಿನಲ್ಗಳನ್ನು, ಕೋಟ್ಯಾಧೀಶರನ್ನು MP, MLA ಚುನಾವಣೆ ಮಾಡಿ ನೆಮ್ಮದಿಯ ಬದುಕು ಬೇಕು ಅಂತ ಹೇಳಿ ಮಠಕ್ಕೆ ಹೋಗಿ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ಅವರು ಅದಕ್ಕೆ ಹೇಳಿದವರು, ಧರ್ಮ ನಿಮಗೆ ಶಿಕ್ಷಣ ಕೊಡುವುದಿಲ್ಲ, ಜಾತಿ ಶಿಕ್ಷಣ ಕೊಡುವುದಿಲ್ಲ, ಆರೋಗ್ಯ ಶಿಕ್ಷಣ ಕೊಡುವುದಿಲ್ಲ. ಜಾತಿ ಧರ್ಮಗಳು ಶಿಕ್ಷಣ ಕೊಡುವುದಿಲ್ಲ, ಆರೋಗ್ಯ ಕೊಡುವುದಿಲ್ಲ, ವಸತಿ ಕೊಡುವುದಿಲ್ಲ, ಯಾವುದೇ ಸವಲತ್ತು ಕೊಡುವುದಿಲ್ಲ. ಬಟ್ ಅದೆಲ್ಲವೂ ಅದು ಬಿಟ್ಟರೆ ಚುನಾವಣೆಯಲ್ಲಿ ಬೇರೆ ಯಾವುದೂ ಕಾಣುವುದಿಲ್ಲ. ನಮಗೆ ವಸತಿ ಕೊಡುವುದು, ಶಿಕ್ಷಣ ಕೊಡುವುದು, ಆರೋಗ್ಯ ಕೊಡುವುದು ಯಾವುದು? ನಾವು ಬಡವರು, ನಾವು ಕೃಷಿಕರು ಒಗ್ಗಟ್ಟಾದರೆ, ನಾವು ಕಾರ್ಮಿಕರು ಒಗ್ಗಟ್ಟಾದರೆ, ನಾವು ವ್ಯಾಪಾರ, ಸಣ್ಣ ಪುಟ್ಟ ವ್ಯಾಪಾರ ಉದ್ಯಮ. ಸೊ ಒಂದು ದೇಶ ಒಂದು ಚುನಾವಣೆ ಬಗ್ಗೆ ಯಾರಾದರೂ ನಿಮ್ಮ ಜೊತೆ ಮಾತಾಡಿದರೆ, ಈಗ ನಡೀತಿರುವ ಚುನಾವಣೆಯ ಭ್ರಷ್ಟಾಚಾರದ ಬಗ್ಗೆ, ಕೋಟಿಗಟ್ಟಲೆ ಖರ್ಚು ಮಾಡಿದ ಚುನಾವಣೆ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನೀವು ಒತ್ತಾಯ ಮಾಡುವ ಸ್ಥಿತಿ ಇರಬೇಕು ಸಭೆ ಮುಗಿದ ನಂತರ. ಸೊ ಹಾಗಾಗಿ ಅಭಿವೃದ್ಧಿ ಅಂತ ಹೇಳಿದ್ರೆ ಅದು ರಾಜಕೀಯದ ಪ್ರಶ್ನೆ. ಓ, ಅಭಿವೃದ್ಧಿ ಬಗ್ಗೆ ಮಾತಾಡಿ ಅಂತ ಹೇಳಿದ್ರೆ ಇವರು ಬೇರೆ ಮಾತಾಡ್ತಾ ಇದ್ದಾರಲ್ಲ. ನಮ್ಮ ಅಭಿವೃದ್ಧಿ ಎಲ್ಲಾ ನೀತಿಗಳನ್ನು ಮಾತಾಡೋದು ನಾವು ಚುನಾಯಿಸಿದ ಪ್ರತಿನಿಧಿಗಳು. ಹಾಗಾಗಿ ನಾವು ಇವತ್ತು ಮಾತಾಡಬೇಕಾದ ಏನು ಅಂತ ಹೇಳಿದ್ರೆ, ಒಂದು ದೇಶ ಒಂದು ಭಾಷೆ ಬಗ್ಗೆ ಅಲ್ಲ, ಒಂದು ದೇಶ ಒಂದು ತೆರಿಗೆ ಬಗ್ಗೆ ಅಲ್ಲ. ತೆರಿಗೆ ಯಾರು ಕಟ್ತಾ ಇದ್ದಾರೆ, ಯಾರು ಕಡಿಮೆ ಜಾಸ್ತಿ ಕಟ್ತಾ ಇದ್ದಾರೆ, ಯಾರು ಕಡಿಮೆ ಕಟ್ತಾ ಇದ್ದಾರೆ, ಜಾಸ್ತಿ ಕಟ್ಟಿದವರಿಗೆ ಜಾಸ್ತಿ ಸವಲತ್ತು ಬೇಕು, ಕೊಡಬೇಕು ಅಂತ ವಾದ ಮಾಡಬೇಕು. ಇದೇ ಒಂದು ದೇಶ ಒಂದು ತೆರಿಗೆ ಒಂದು ಭಾಷೆ ಅಂತ ಮಾತಾಡೋರು ಒಂದು ದೇಶ ಒಂದು ಉದ್ಯೋಗ ಅಂತ ಯಾಕೆ ಮಾತಾಡೋದಿಲ್ಲ? ಒಂದು ದೇಶ ಒಂದು ಕುಟುಂಬಕ್ಕೆ 1 ಎಕರೆ ಭೂಮಿ ಅಂತ ಯಾಕೆ ಮಾತಾಡೋದಿಲ್ಲ? ಮಾತಾಡೋದಿಲ್ಲ. ಒಂದು ದೇಶ ಒಂದೇ ಶಿಕ್ಷಣ, ಸರ್ಕಾರ ಶಿಕ್ಷಣ ಕೊಡೋದಿಲ್ಲ ಯಾಕೆ ಮಾತಾಡೋದಿಲ್ಲ? ಒಂದು ದೇಶ ಒಂದೇ ಆರೋಗ್ಯ, ಬಡವನಿಗೂ ಶ್ರೀಮಂತನಿಗೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾಕೆ ಮಾತಾಡೋದಿಲ್ಲ? ಯಾಕೆ ಮಾತಾಡೋದಿಲ್ಲ? ಅದಕ್ಕೆಲ್ಲ ಸಂಪನ್ಮೂಲ ವಿನಿಯೋಜನೆ ಆಗಬೇಕು. ಬಟ್ ಒಂದು ತೆರಿಗೆ.
ಒಂದು ಭಾಷೆ, ಇದೇನು ಖರ್ಚು ಮಾಡೋದಿಲ್ಲ. ಎಲ್ಲಿ ಜನರನ್ನು ಭಾವನಾತ್ಮಕವಾಗಿ ಉದ್ರೇಕಿಸಿ ಸಂಪನ್ಮೂಲ ಕ್ರೋಢೀಕರಣಗೊಳಿಸ್ತಾರೆ. ಸೊ ಅಭಿವೃದ್ಧಿಯ ಬಗ್ಗೆ ಮಾತಾಡುವಾಗ ನಾವು ಈ ತರದ ರಾಜಕೀಯ ಪ್ರಶ್ನೆಗಳು ಇದ್ದೇ ಇರಬೇಕು. ರಾಜಕೀಯವನ್ನು ಬಿಟ್ಟು ಅಭಿವೃದ್ಧಿ ಮಾತಾಡುವುದು ಅಂತ ಹೇಳಿದ್ರೆ ಅದಕ್ಕೆ ಅರ್ಥನೇ ಇಲ್ಲ. ಯಾಕಂದ್ರೆ ಸರಕು ಸೇವೆಗಳ ಉತ್ಪಾದನೆಯನ್ನು ಜಾಸ್ತಿ ಮಾಡೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಚತುಷ್ಪಥ ರಸ್ತೆಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ, ಹಾರ್ಬರ್ಗಳ ಬಗ್ಗೆ. ದೇಶದ ಚರ್ಚೆ ಬಂದ್ರೆ ದೇಶ ಅಂದ್ರೆ ಗಡಿ, ದೇಶ ಅಂದ್ರೆ ಧ್ವಜ, ದೇಶ ಅಂದ್ರೆ ದೇಶ ಪ್ರೇಮ ಅಂತ ಹೇಳಿದ್ರೆ ಮುಸ್ಲಿಮರನ್ನು ದ್ವೇಷಿಸುವುದು, ಪಾಕಿಸ್ತಾನವನ್ನು ದ್ವೇಷಿಸ್ತಾ ಇದ್ದಾರೆ. ದೇಶ ಅಂದ್ರೆ ಜನ ಆಫ್ ಇಂಡಿಯಾ ಅಂದ್ರೆ ನಾವು ಭಾರತೀಯರು ಸೇರಿ ಈ ದೇಶವನ್ನು ಕಟ್ಟಿಕೊಂಡಿದ್ದೇವೆ. ಅಲ್ಲಿ ಪ್ರದೇಶ ಇಲ್ಲದಿದ್ದರೂ ಒಂದು ದೇಶ ಆಗ್ಬಹುದು. ದೇಶಕ್ಕೆ ಬೇಕಾದ್ದು ಈ ದೇಶ, ಈ ರಾಜ್ಯದ ಯಾವುದೇ ಮೂಲೆಯ ಒಬ್ಬ ವ್ಯಕ್ತಿಗೆ ಅನ್ಯಾಯ ಆದಾಗ ಅದಕ್ಕೆ ನನಗೇ ಅನ್ಯಾಯ ಆಗಿದೆ ಅಂತ ಹೇಳಿ ನಾವು ಬೀದಿಗೆ ಇಳಿದು ಬಿದ್ದು ಹೋರಾಟ ಮಾಡೋ ಸ್ಥಿತಿ ಇದ್ರೆ ಅದಕ್ಕೆ ದೇಶ ಪ್ರೇಮ ಅಂತ ಹೇಳುದು. ನೋಡಿ, ಇವತ್ತು ನಮ್ಮನ್ನು ದೇಶ ಪ್ರೇಮ ಅಂದ್ರೆ ಧ್ವಜ, ದೇಶ ಪ್ರೇಮ ಅಂದ್ರೆ ಗಡಿ, ದೇಶ ಪ್ರೇಮ ಅಂದ್ರೆ ಧ್ವಜ ಅಂತ ಒಪ್ಪಿಸ್ತಾ ಇದ್ದಾರೆ. ಅದೆಲ್ಲ ಜೀವ ಇಲ್ಲದ ಸಂಗತಿ. ದೇಶ ಕಟ್ಟಿಕೊಟ್ಟವರು ನಾವು, ಜನರು ಇರುವವರೆಗೆ ದೇಶ ಇರ್ತದೆ. ದೇಶ ಅಂದ್ರೆ ಜನರು, ದೇಶ ಅಂದ್ರೆ ನಾವು. ನಮ್ಮ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ. ಜನರ ಅಭಿವೃದ್ಧಿ ಆಗಿದ್ರೆ ದೇಶದ ಅಭಿವೃದ್ಧಿ ಆಗುದಿಲ್ಲ. ಎಷ್ಟೋ ಸಾರಿ ನಮಗೆ ಎಂತ ಸ್ಥಿತಿ ಇದೆ ಅಂತ ಹೇಳಿದ್ರೆ, ನೀವು ಅಭಿವೃದ್ಧಿ ಅಂತ ಹೇಳುವ ಒಂದು ಟಿವಿಯಲ್ಲಿ ಕೇಳುವ ಭಾಷಣ ಮತ್ತೆ ಪೇಪರಲ್ಲಿ ಓದುವುದೆಲ್ಲ ಹೇಳಿ, ನಾನು ಮಾತಾಡೋದಿದ್ದು ಅಭಿವೃದ್ಧಿ ಹೌದಾ ಅಲ್ವಾ ಅಂತ ನಿಮ್ಗೆ ಡೌಟ್ ಆಗ್ಬೋದು ಅಲ್ವಾ? ಅಭಿವೃದ್ಧಿ ಬಗ್ಗೆ ಮಾತಾಡಿ ಅಂತ ಹೇಳಿದ್ರೆ ಏನೋ ಬೇರೆ ಮಾತಾಡ್ತಾ ಇದ್ದಾರಲ್ವಾ ಅಂತ. ಇದು ಅಭಿವೃದ್ಧಿ ಆದ್ಯತೆ ಏನಾಗಬೇಕು ಅಂತ ಹೇಳಿದ್ರೆ, ನಾನು ಹೇಳಿದ ಇಲ್ಲಿವರೆಗೆ ನಿರ್ಜೀವ ವಸ್ತುಗಳ ಅಭಿವೃದ್ಧಿ ಆದ್ಯತೆಗಳಾಗಿವೆ. ನಾನು ಹೇಳ್ತಾ ಇರೋದು ಅಭಿವೃದ್ಧಿ ಆಗಲಿ ದೇಶ ಆಗಿದ್ದು ಎಲ್ಲವೂ ಜನರಿಗೋಸ್ಕರ. ಅಭಿವೃದ್ಧಿಯ ಕೇಂದ್ರನೂ ಜನರಾಗಬೇಕು, ದೇಶದ ಕೇಂದ್ರನೂ ಜನರಾಗಬೇಕು. ನಮ್ಮ ನಿಮ್ಮಂತ ಜನರು ಈ ಅಭಿವೃದ್ಧಿಯ ಕೇಂದ್ರ ಆಗ್ಬೇಕು ಅಂತ ಹೇಳಿ, ಅದು ಅಭಿವೃದ್ಧಿಯ ಕೇಂದ್ರ ಜನರಾಗಬೇಕು ಅಂತ ಆದ್ರೆ ಜನರಾಗಿಲ್ಲ ಇವತ್ತು. ನಾವು ಇಡೀ ಅಭಿವೃದ್ಧಿಯನ್ನು ಏನು ಅಭಿವೃದ್ಧಿ ಆಗಬೇಕು ಹೇಳೋದನ್ನು ಅದನ್ನು ವ್ಯಾಖ್ಯಾನಿಸುವುದು, ಯಾರ ಅಭಿವೃದ್ಧಿಯನ್ನೆಲ್ಲ ತೀರ್ಮಾನ ಮಾಡೋ ಜವಾಬ್ದಾರಿಯನ್ನು ನಾವು ಬಲಾಢ್ಯರಿಗೆ ಕೊಟ್ಟು ಬಿಟ್ಟಿದ್ದೇವೆ. ಹಾಗೆ ಬಜೆಟ್ ಮಾಡುವಾಗ ನಮ್ಮ ಯಾವುದೇ ಸರ್ಕಾರಗಳು ಕಾರ್ಮಿಕ ಸಂಘಟನೆಗಳನ್ನು ಕರೆಯುವುದಿಲ್ಲ. ಕರೀತಾರ? ಕೂಲಿ ಕಾರ್ಮಿಕರನ್ನು ಕರೀತಾರ? ವಲಸೆ ಯಾರನ್ನು ಕರೆಯುವುದಿಲ್ಲ. ಅವರೇ ತೀರ್ಮಾನ ಮಾಡೋದು. ನಾವು ಯಾರು ಇಲ್ಲ ತೆರಿಗೆ ಎಷ್ಟು ಕೊಡಬೇಕು ತೀರ್ಮಾನ ಮಾಡೋದು. ಒಂದು ವೇಳೆ ನಮ್ಮ ಜನರು ಇದೇ ಪಾರ್ಲಿಮೆಂಟ್ ಅಲ್ಲಿ ವಿಧಾನಸೌಧದಲ್ಲಿ ಇಟ್ಟಿದ್ರೆ ತೆರಿಗೆ ರಿವರ್ಸ್ ಆಗ್ತಿತ್ತು. ಅನುಕೂಲಸ್ಥರು ಹೆಚ್ಚು ಕೊಡ್ಬೇಕಿತ್ತು, ಬಡವರು ಕಡಿಮೆ ಕೊಡ್ಬೇಕಿತ್ತು. ಇದು ಕಂಪ್ಲೀಟ್ ರಿವರ್ಸ್ ಆಗಿದೆ ಇವತ್ತು.
ಬಡವರು ಜಾಸ್ತಿ ಕೊಡ್ತಾ ಇದ್ದಾರೆ, ಅನುಕೂಲಸ್ಥರು ಕಡಿಮೆ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಬಲಾಢ್ಯರೇ ಇವತ್ತು ಪಾಲಿಸಿ ಅಭಿವೃದ್ಧಿ ನೀತಿಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಶಿಕ್ಷಣ ನೀತಿ, ಮುಕ್ಕಾಲು ಶಿಕ್ಷಣ ಭಾಗ, ಮುಕ್ಕಾಲು ಆರೋಗ್ಯ ಆಸ್ಪತ್ರೆಗಳು ಖಾಸಗಿ ಒಡೆತನದಲ್ಲಿದೆ. ಒಂದು ವೇಳೆ ನಾವು ನೀವು ಪಾಲಿಸಿ ಮಾಡ್ತಿದ್ರೆ ಎಲ್ಲವೂ ಸರ್ಕಾರಿ ಸ್ವಾಧೀನ ಇರಬೇಕು ಅಂತ ಹೇಳ್ತಿರ್ಲಿಲ್ವಾ? ಖಾಸಗಿ ಆಸ್ಪತ್ರೆಗಳಿರಬಾರ್ದು, ಖಾಸಗಿ ಶಿಕ್ಷಣ ಸಂಸ್ಥೆಗಳಿರಬಾರ್ದು. ಇದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ದುಡ್ಡಿದ್ದವರಿಗೆ ಖಾಸಗಿ, ದುಡ್ಡಿಲ್ಲದವರಿಗೆ ಸರ್ಕಾರಿ. ಹಾಗಾಗಿ ಸರ್ಕಾರಿ ಆಸ್ಪತ್ರೆ ಎಷ್ಟು ಕೆಟ್ಟರು ಯಾವ ನಾಯಕರು ಮಾತಾಡೋದಿಲ್ಲ. ಯಾಕಂದ್ರೆ ಅವರ ಇದೇ ಸರ್ಕಾರಿ ಶಾಲೆಗೆ ಬಂದ್ರೆ, ಇದೇ ಸರ್ಕಾರಿ ಆಸ್ಪತ್ರೆಗೆ ಬಂದ್ರೆ, ಈ ಸರ್ಕಾರಿ ಆಸ್ಪತ್ರೆಗಳು, ಈ ಶಾಲೆಗಳು ಇಷ್ಟು ಕೆಟ್ಟದಾಗಿರ್ತಿಲ್ವಾ? ಯಾಕಂದ್ರೆ ಬಡವರ ಮಕ್ಕಳು ಓದ್ಲಿಲ್ಲ, ಬಡವರ ಮಕ್ಕಳು ಪಾಲಿಸಿ ಮಾಡೋದಿಲ್ಲ, ಅನುಕೂಲರು ಪಾಲಿಸಿ ಮಾಡ್ತಾರೆ, ಅವ್ರಿಗೆ ಬೇಕಾದ ಪಾಲಿಸಿ ಮಾಡ್ತಾ ಇದ್ದಾರೆ. ಕಾರ್ಮಿಕ ನೀತಿ ಎಲ್ಲಿಯಾದ್ರೂ ಇವತ್ತು ಪರ್ಮನೆಂಟ್ ಕೆಲಸದ ಬಗ್ಗೆ ಮಾತಾಡ್ತೇವೆ ನಾವು. ಟೆಂಪರರಿ, ಗೆಸ್ಟ್, ಔಟ್ಸೋರ್ಸ್, ಕಾಂಟ್ರಾಕ್ಟ್, 25 ಬಗೆಯ ಕೆಲಸ. ಒಂದು ದಿಕ್ಕಲ್ಲಿ ಕೂಡ ಉದ್ಯೋಗದ ಭದ್ರತೆ ಇಲ್ಲ, ಸಂಬಳದ ಭದ್ರತೆ ಇಲ್ಲ, ದುಡಿದ್ರೆ ಸಂಬಳ. ಸೊ ಕಾರ್ಮಿಕ ನೀತಿ ಕೂಡ ಈಗ ಆಗ್ತಾ ಇದೆ. ಹಾಗಾಗಿ ನಾವು ಅಭಿವೃದ್ಧಿಯ ಆದ್ಯತೆ ಮಾತಾಡುತ್ತಿದ್ರೆ ನನ್ನ ಪ್ರಕಾರ ಜನರು ಸೇರಿ ಜನರ ಆದ್ಯತೆ ಬಗ್ಗೆ ಮಾತಾಡಬೇಕು. ಅಭಿವೃದ್ಧಿ ಆದ್ಯತೆ ಅಂದ್ರೆ ಜನರ ಆದ್ಯತೆ. ಜನರ ಸಾಮರ್ಥ್ಯವನ್ನು ವೃದ್ಧಿಸುವ ಮೊದಲೇ ಕೋಟಿಗಟ್ಟಲೆ ದುಡ್ಡು ವೃದ್ಧಿಸುವ ಮೊದಲೇ ಕೋಟಿಗಟ್ಟಲೆ ದುಡ್ಡು ಬೇರೆ ಬೇರೆ ಪ್ರಾಜೆಕ್ಟ್ ನಾಳೆ.